ಕೊಲೆ ಮಾಡಿದವರಿಗೆ ಕಠಿಣ ಶಿಕ್ಷೆಗೆ ಮ್ಯಾಗಳಮನಿ ಆಗ್ರಹ. ಕೊಪ್ಪಳದಲ್ಲಿ ಗವಿನಾಯಕನನ್ನ ಕೊಲೆ ಮಾಡಿದ ಆರೋಪಿಗೆ ಕಠಿಣ ಶಿಕ್ಷೆಗೆ ಗುರಿಯಾಗಬೇಕು ಎಂದು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷ ಬಸವರಾಜ ಮ್ಯಾಗಳಮನಿ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಕೊಲೆಗೆ ಕಾರಣ ಏನೇ ಇರಲಿ, ಕೊಲೆ ಮಾಡುವುದು ಕೇವಲ ಅಪರಾಧವಲ್ಲ, ಮಹಾ ಅಪರಾಧವೆಂದು ಭಾವಿಸಬೇಕು. ಕಳೆದು ಹೋದ ಜೀವ ಯಾವುದೇ ಜಾತಿ ಧರ್ಮ ಆಗಿರಲಿ, ಎಲ್ಲರ ಜೀವವೂ ಒಂದೇ ಆಗಿರುತ್ತದೆ. ಆ ಜೀವವನ್ನು ತಂದುಕೊಡಲು ಯಾರಿಂದಲೂ ಸಾಧ್ಯವಿಲ್ಲ. ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಈ ಕೊಲೆಯನ್ನು ಧರ್ಮಕ್ಕೆ ಎಳೆದು ತಂದು ಸಾಮರಸ್ಯ ಸಮಾಜವನ್ನು ಒಡೆಯುವ ಕೆಲಸ ಯಾರೂ ಮಾಡಬಾರದು. ಹಿಂದೂ ಮುಸ್ಲಿಂ ಅನ್ಯೋನ್ಯವಾಗಿ ಬದುಕುತ್ತಿದ್ದಾರೆ. ವೈಯಕ್ತಿಕ ಕಾರಣಗಳಿಂದ ನಡೆದ ಘಟನೆಗೆ ಧರ್ಮದ ಬಣ್ಣ ಲೇಪಿಸಬಾರದೆಂದು ಎಲ್ಲರಲ್ಲಿಯೂ ಮ್ಯಾಗಳಮನಿ ಮನವಿ ಮಾಡಿದ್ದಾರೆ.